ನಿಮ್ದು ನಿಮ್ಮ ಅಪ್ಪನ ತೆರಿಗೆ ದುಡ್ಡು, ಅಡಿಬೆಟ್ರಿ ದುಡ್ಡು, ಏನಿದು ವಲ್ಗರ್ ಲ್ಯಾಂಗ್ವೇಜ್? ಇವತ್ತಿನ ಯುವ ಪೀಳಿಗೆಗೆ, ಇವತ್ತಿನ ವಿದ್ಯಾರ್ಥಿಗಳಿಗೆ ಮಾದರಿ ಆಗ್ಬೇಕಂತ ಪದಗಳನ್ನು ಬಿಟ್ಟು ಹಗುರುವಂತ ಮಾತು. 65ರಿಂದ 68 ವರ್ಷ ದೇಶ ಆಳ್ದಂತವ್ರು ನೀವು, ನಾವು 10 ವರ್ಷ ಮಾತ್ರ ಈಗ ತಾನೇ ನಮ್ಮ ಆಡಳಿತ ಅವಧಿ ತುಂಬ್ತಾ ಇದೆ. ನಿಮ್ಮ 65 ವರ್ಷದ್ದು ನಮ್ಮ 10 ವರ್ಷದ್ದು ಕಂಪ್ಯಾರಿಸನ್ ಮಾಡಿದ್ರು ಕೂಡ ನೀವೆಲ್ಲರೂ ಕೂಡ ತಲೆ ತಗ್ಸುವಂತ ರೀತಿಯಂತ ಕ್ಷೇತ್ರದ ಭಾರತದ ಒಂದು ಸರ್ವಾಂಗೀಣ ಅಭಿವೃದ್ಧಿ ಮಾಡುವಂತ ಕೆಲಸ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಾಗಿದೆ. ಅಂತ ಮೋದಿಜಿಯವರ ಬಗ್ಗೆ ಹಗುರ ಮಾತಾಡುವಂತ ಒಂದು ಪ್ರಯತ್ನವನ್ನು ಇವ್ರು ಮಾಡ್ತಾ ಇದ್ದಾರೆ. ಇದು ಒಂದು. ಎರಡನೇದು, ನಿನ್ನೆ ಶಿಕಾರಿಪುರದಲ್ಲಿ ಮಾತಾಡಬೇಕಾದಾಗ ನಮ್ಮ ಬಿಜೆಪಿ ಕಾರ್ಯಕರ್ತರನ್ನ ಚೇಲಾಗಳು ಅಂತ ಮಾತಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ನಮಗೆ ಆ ರೀತಿ ಅಂತ ಮಾತಾಡುವಂತ ಸಂಸ್ಕೃತಿ ನಮ್ಮ ಸಂಘಟನೆ ನಮ್ಗೆ ಯಾರು ಕೊಟ್ಟಿಲ್ಲ. ಆದ್ರೆ ಇದೇ ಚೇಲಾಗಳು ನೀವೇನ್ ಹೇಳ್ತಾ ಇದ್ದೀರಿ ಪದ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಇದೇ ಕಾರ್ಯಕರ್ತರು ನಿಮ್ ತಂದೆನ ಒಂದ್ಸತಿ ಲೋಕಸಭಾ ಚುನಾವಣೆಯಲ್ಲಿ ಶಕ್ತಿಯಾಗಿ ನಿಂತ್ಕೊಂಡು ಕೆಲಸ ಮಾಡಿದ್ರು. ತಾವು ಕೂಡ ಬಿಜೆಪಿ ಒಮ್ಮೆ ಸ್ಪರ್ಧೆ ಮಾಡಿದ್ರಲ್ಲ. ರಾಜಕೀಯ ಪಕ್ಷದಲ್ಲಿ ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಕಾರ್ಯಕರ್ತರಿಗೆ ತಮ್ಮದೇ ಆದಂತ ಒಂದು ಗೌರವ ಇದೆ. ನಿಮ್ ಪಕ್ಷದವರೇ ನೀವು ಫೋನ್ ಮಾಡ್ತಾ ಇದ್ದಾರೆ. ಒಮ್ಮೆ ಜೆಡಿಎಸ್ ಇಂದ ಶಾಸಕರಾದಂತನು ಅವತ್ತು ನಮ್ಮ ಕುಮಾರಣ್ಣ ನಮ್ಮ ತಂದೆ, ದೇವೇಗೌಡರು ನಮ್ಮ ದೇವರು, ಒಮ್ಮೆ ಅವರೆಲ್ಲರ ಸಹಕಾರದಿಂದ ತಾವು ಚುನಾವಣೆ ಸ್ಪರ್ಧೆ ಮಾಡಿದ್ರಿ, ಲೋಕಸಭೆಗೂ ಕೂಡ ಸ್ಪರ್ಧೆ ಮಾಡಿದ್ರಿ ತಾವು. ಇವತ್ತು ಅವ್ರ ಬಗ್ಗೆನೂ ಕೂಡ ಹಗುರ ಮಾತಾಡುವಂತ ಒಂದು ಪ್ರಯತ್ನ. ಹಾಗಾಗಿ ನೀವು ಬೆಳೆದು ಬಂದ ಪಕ್ಷದ ಕಾರ್ಯಕರ್ತರ ಮುಜುಗರ ಆಗ್ತಾ ಇದೆ.